ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸ್ವಲ್ಪ ಅದು ನಿಮ್ಗೆ ಯೂಸ್ ಆಗುತ್ತಂದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಜೀರಿಗೆ ಅಂತ ಜಾಸ್ತಿನೇ ತರ್ತಾ ಇರ್ತೀವಿ, ಅದೊಂದೊಂದು ಸಾರಿ ಬೇಗ ಹುಳ ಬಿದ್ದೋಗುತ್ತೆ. ಅದು ಆ ರೀತಿ ಬೀಳ್ದಿರ ನಾವು ಯಾವ ರೀತಿ ಸೇಫಾಗಿ ಇಟ್ಕೋಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನಾವು ಜೀರಿಗೆಯನ್ನು ಒಂದು ಗಾಜಿನ ಬಾಟಲಲ್ಲಿ ಹಾಕ್ಕೋಬೇಕು. ನಿಮಗೆ ಬಿಸಿಲು ಜಾಸ್ತಿ ಇದ್ದರೆ ಆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಬೇಕು. ಬಿಸಿಲಿಲ್ಲ ಅಂದರೆ ಈ ರೀತಿ ಒಂದು ಬಾಣಲಿಯಲ್ಲಿ ಹಾಕ್ಕೊಂಬಿಟ್ಟು ಈ ರೀತಿ ನಾವು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಈ ರೀತಿ ಮಾಡಬೇಕು. ಈ ರೀತಿ ಸ್ವಲ್ಪ ನಮ್ಮ ಕೈ ಮುಟ್ಕೊಂಡ್ರೆ ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೇ, ಅಷ್ಟೊಂದು ಮಾತ್ರ ನಾವು ಈ ರೀತಿ ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸೋದ್ರಿಂದ ನಮಗೆ ಜೀರಿಗೆಯಲ್ಲಿ ಬೇಗ ಹುಳ ಬೀಳೋದಿಲ್ಲ. ನಿಮ್ಗೆ ಬಿಸಿಲಿದ್ರೆ ಬಿಸಿಲಲ್ಲಿ ಕೂಡ ನೀವು ಹಾಕ್ಕೊಂಡು ಒಣಗಿಸ್ಕೋಬೋದು. ಬಿಸಿಲಿಲ್ಲ ಅಂದಾಗ ಈ ರೀತಿ ಮಾಡಿ ತುಂಬಾ ಯೂಸ್ಫುಲ್ ಆಗುತ್ತೆ, ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಹೂವು ಎಷ್ಟೇ ತಂದ್ರೂ ಬೇಗ ವಾಡೋಗ್ತಾ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗ ಹೊಟ್ಟೋಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ನಾವು ಈ ರೀತಿ ಒಂದು ಬಾಕ್ಸಲ್ಲಿ ಒಂದು ಸ್ವಲ್ಪ ವಾಟರನ್ನು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕ್ಕೋಬೇಕು. ಈ ರೀತಿ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕ್ಕೊಂಡು ಅದರಲ್ಲಿ ಹೂವನ್ನು ಈ ರೀತಿ ನೀರಿನಲ್ಲಿ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಹೂವು ಅನ್ನೋದು ಬೇಗ ವಾಡೋಗೋದಿಲ್ಲ, ಜಾಸ್ತಿ ದಿನ ಬರುತ್ತೆ. ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ನಾನು ಅದರಲ್ಲಿ ಸ್ವಲ್ಪ ಅಡುಗೆ ಸೋಡನ್ನು ಹಾಕ್ಬಿಟ್ಟು ನೀರಿನಲ್ಲಿ ಈ ರೀತಿ ಫ್ಲವರ್ಸ್ನೆಲ್ಲ ಈ ರೀತಿ ಹಾಕಿ ಇಡ್ತಾಯಿದ್ದೀನಿ. ನೀವು ಬೇಕಾದರೆ ದೇವ್ರ ಮನೆಯಲ್ಲಿ ಕೂಡ ಈ ರೀತಿ ಒಂದು ಬಾಕ್ಸನ್ನು ಇಟ್ಬಿಟ್ಟು ನಾವು ಹೂವನ್ನು ಈ ರೀತಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಡೆಕೋರೇಟ್ ಮಾಡಿಕೊಂಡು ಇಟ್ಕೋಬೋದು, ಜಾಸ್ತಿ ದಿನ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಯಾವುದಾದ್ರೂ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮ್ಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೀತಿ ಎಲ್ಲ ಫ್ಲವರ್ಸನ್ನು ನಾವು ನೀರಿನಲ್ಲಿ ಹಾಕೊಳ್ಳೋದ್ರಿಂದ ತುಂಬ ದಿನ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಶುಂಠಿಯನ್ನು ಈ ರೀತಿ ಎಲ್ಲದಕ್ಕೂ ನಾವು ಟಿಫನ್ ಮಾಡಬೇಕಾದ್ರೆ ಇಲ್ಲ ಮಸಾಲ ಐಟಮ್ಸ್ ಏನಾದರೂ ಮಾಡಬೇಕಂದ್ರೆ ಶುಂಠಿಯನ್ನು ಬಳಸ್ತಾ ಇರ್ತೀವಿ.
ನಾವು ಶುಂಠಿಯ ಒಟ್ಟನ್ನು ಬೇಗ ತೆಗೆಯೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ, ಅದು ಬೇಗ ಓಪನ್ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಒಂದು ಸ್ಪೂನ್ಗಾಗಿರ್ಬೋದು, ಇಲ್ಲಾಂದರೆ ಚಾಕುಗಾಗಿರ್ಬೋದು, ಈ ರೀತಿ ಚುಚ್ಕೊಂಡ್ಬಿಟ್ಟು ಆ ಶುಂಠಿನ ಈ ರೀತಿ ಲೋ ಫ್ಲೇಮಲ್ಲಿ ಸ್ಟೌವನ್ನು ಆನ್ ಮಾಡಿಕೊಂಡು ಈ ರೀತಿ ಇಡಬೇಕು. ಈ ರೀತಿ ಇಡೋದ್ರಿಂದ ಬೇಗ ಈಸಿಯಾಗಿ ನಾವು ಅದರ ಒಟ್ಟನ್ನು ತೆಗೆದುಬಿಡ್ಬೋದು. ಈ ರೀತಿ ಚೆನ್ನಾಗಿ ಆ ಶುಂಠಿಯನ್ನು ಬಿಸಿ ಮಾಡ್ಕೋಬೇಕು.
ಈಗ
ನಾವು ಸ್ಪೂನ್ ಆಗಿರ್ಬೋದು, ಇಲ್ಲಾಂದರೆ ಚಾಕು ಆಗಿರ್ಬೋದು ತಗೊಂಡು ಈ ರೀತಿ ಕ್ಲೀನಾಗಿ ಅದ್ರ ಒಟ್ಟೆಲ್ಲ ಕ್ಲೀನಾಗಿ ಈಸಿಯಾಗಿ ನಮಗೆ ಅದ್ರ ಒಟ್ಟು ಮಾತ್ರ ಕ್ಲೀನಾಗೆ ಬಂದ್ಬಿಡುತ್ತೆ, ಶುಂಠಿ ಏನು ಬರೋದಿಲ್ಲ. ಈ ರೀತಿ ಕ್ಲೀನಾಗೆ ಬರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ನೀವು ಬೇಗ ಅರ್ಜೆಂಟಾಗಿ ಈ ರೀತಿ ಶುಂಠಿಯನ್ನು ಒಟ್ಟು ಅದರ ಒಟ್ಟನ್ನು ತೆಗಿಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ತುಂಬ ಸುಲಭವಾದ ಟಿಪ್ಪು ಈಗ ತೋರಿಸ್ತೀನಿ.
ನೋಡಿ.
ಕ್ಲೀನಾಗೆ ಒಂಚೂರು ಕೂಡ ಅದು ಒಟ್ಟು ಇರ್ದಿರ ಕ್ಲೀನಾಗೆ ಬಂದುಬಿಟ್ಟಿದೆ. ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವೇನಾದರೂ ಮಸಾಲ ಐಟಮ್ ಸಾಂಬಾರನ್ನು ಏನಾದರೂ ಮಾಡ್ತಿದ್ರೆ ಸ್ವಲ್ಪ ಮಸಾಲ ಆಗಿರ್ಬೋದು, ಇಲ್ಲಾಂದರೆ ಖಾರ ಜಾಸ್ತಿ ಆಗಿರ್ಬೋದು, ಅಂಥ ಟೈಮಲ್ಲಿ ಈ ರೀತಿ ಚಿಕ್ಕದಾಗೆ ಉದ್ದಕ್ಕೂ ಈ ರೀತಿ ಟೊಮೆಟೊವನ್ನು ನಾವು ಕಟ್ ಮಾಡಿಕೊಂಡು ಇದರಲ್ಲಿ ಹಾಕೋದ್ರಿಂದ ಸ್ವಲ್ಪ ನಮಗೆ ಆ ಮಸಾಲೆ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಮಸಾಲೆ ಸಾಂಬಾರು ಮಾಡುವಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ರೈಸ್ ಏನಾದರೂ ಇಡುವಾಗ ನೀರು ಏನಾದರೂ ಜಾಸ್ತಿ ಆಗೋದ್ರೆ ಅದು ನೀರೆಲ್ಲ ಉಕ್ಕಿಬಿಟ್ಟು ಆ ಕುಕ್ಕರೆಲ್ಲ ಮೇಲೆ ಎಲ್ಲ ಬಂದುಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಗ್ಲಾಸ್ ಆಗಿರ್ಬೋದು, ಇಲ್ಲಾಂದರೆ ಚಿಕ್ಕದೊಂದು ಸ್ಪೂನ್ ಆಗಿರ್ಬೋದು, ಈ ರೀತಿ ಇಟ್ಬಿಟ್ಟು ನಾವು ಕುಕ್ಕರ್ ಮುಚ್ಚಳವನ್ನು ಹಾಕೊಳ್ಳೋದ್ರಿಂದ ಕುಕ್ಕರ್ ಮೇಲೆ ನೀರೆಲ್ಲ ಬರೋದಿಲ್ಲ. ಇದೇ ರೀತಿ ನಾವು ಸಾಂಬಾರು ಕೂಡ ಮಾಡುವಾಗ ಈ ರೀತಿ ಗ್ಲಾಸೋ ಸ್ಪೂನು ಹಾಕ್ಬಿಟ್ಟು ಮುಚ್ಚಳನ ಹಾಕ್ಕೊಳ್ಳೋದ್ರಿಂದ ನೀರನ್ನೋದು ಅದ್ರ ಮೇಲೆ ಉಕ್ಕೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ನಿಮ್ಗೆ ಯೂಸ್ ಆಗಿದೆ ಈ ಟಿಪ್ಸ್ ಅಂದಾಗ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching and please support my channel.